ಏನಂತಾರೋ ಏನಮ್ಮ.
ಸುಮ್ಮನೆ ಬಾ, ಯಾರನ್ನ ಕರ್ಕೊಂಬರೋದು ಬೇಡ. ನಮ್ಮ ಪಾಡಿಗೆ ನಾವು ಬಂದು ಕೇಳಿರಿ, ಯಾವುದೂ ಇರಲ್ಲ. ತಿರ್ಗಾ ಅಜ್ಜನ ಅಜ್ಜಿನೂ ಎಲ್ಲರನ್ನ ಕರ್ಕೊಂಬಂದ್ರೆ ಹೋಸರ್ ಎಲ್ಲಿ ಕೊಡೋಣ ಅಂತಾರೆ. ನಮ್ದು ಒಂದೇ ಆದರೆ ಕೊಟ್ಟರು ಕೊಡ್ತಾರೇನೋ. ಬಾ ಕೇಳೋಣ, 9 ದಿನದ ಕಾರ್ಯನೋ ಆತು, ಎಲ್ಲ ಆತು, ಕೊಡ್ರಮ್ಮ ಅಂತ ಹೇಳಿ ಕೇಳೋಣ.
ಕೊಟ್ಟರು ಸಾಕಾಗೈತಪ್ಪ. ತಿರಾನ ದೇವ್ರಿಗೆ ಯಾತನ ಕೊಡ್ಸೋಕ್ಕಾಗುತ್ತೆ.
ನಾನು ಅದೇ ಅನ್ಕೊಂಡಿದ್ದೀನಿ. ದೇವ್ರಿಗೆ ಏನಾನ ಕೊಡೋಕ್ಕಾಗುತ್ತೆ, ಏನಾನ ಮಾಡಿಸ್ಕೊಡೋಕ್ಕಾಗುತ್ತೆ. ಒಂದು 50,000 ಲಕ್ಷ ಹೋದ್ರು ಹೋಗ್ಲಿ, ತೀರಾನ 1 ಲಕ್ಷ, ಇನ್ನು 14 ಲಕ್ಷ ಬಂದರೂ ಸಾಕಾಗೈತಿ. 1 ಲಕ್ಷ ರೂಪಾಯಿ ಇದ ತೀರಾ ದೇವ್ರಿಗೆ ಆತನ ಒಡವೆ ಪಡವೆನ ಆತನ ಮಾಡಿಸ್ಕೊಡೋಕ್ಕಾಗುತ್ತೆ.
ನಾನು ಹಂಗೆ ಅನ್ಕೊಂಡೆ, ದೇವ್ರಿಗೆ ಆತನ ಮಾಡಿಸ್ಕೊಳಕ್ಕಾಗುತ್ತೆ. 1 ಲಕ್ಷ ರೂಪಾಯಿ ಹೋದ್ರು ಹೋಗಲಿ, 14 ಲಕ್ಷ ಕೊಟ್ಟರು ಸಾಕಾಗೈತಿ.
ಪ್ರಿಯಾ, ಪ್ರಿಯಾ, ಬಾರಕ್ಕ. ಅದೇ 9 ದಿನದ ಕಾರ್ಯ ಎಲ್ಲ ಆದಮೇಲೆ ಬರ್ರಿ ಅಂತ ಹೇಳಿ ಹೇಳಿದ್ರಲ್ಲ, ಅದಕ್ಕೆ ಬಂದ್ವಮ್ಮ. ಇವಾಗ ನಾನು ನಿಮ್ಮ ಅಪ್ಪಗೆ 15 ಲಕ್ಷ ದುಡ್ಡು ಕೊಟ್ಟಿದ್ದೆ ಕಣಮ್ಮ. ಏನೊಂದು ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, 15 ಲಕ್ಷ ದುಡ್ಡು. ಎಷ್ಟು ಸತಿ ಲಕ್ಷ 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 ಲಕ್ಷನೇ ಕೊಟ್ಟೈನಿ ಕಣಮ್ಮ. 10,000 ಅಲ್ಲ, 20,000 ಅಲ್ಲ, ಏನೋ 50,000 ಅಲ್ಲ, 1 ಲಕ್ಷ ಅಲ್ಲ ಬಿಡಪ್ಪ ಅನ್ಬೇಕು. 15 ಲಕ್ಷ ದುಡ್ಡು ನಾನು ಕುಡಿಕೊಂಡ್ರ ದುಡ್ಡೆಲ್ಲ ಕೊಟ್ಟಿದ್ದೀನಿ ಕಣಮ್ಮ. ನೋಡಕ್ಕ, ನಮ್ಮ ಪರಿಸ್ಥಿತಿ ಹೇಳ್ಕೋಬಾರ್ದು. ನಮಗೆ 9 ದಿನದ ಕಾರ್ಯ ಮಾಡೋಕ್ಕೆ ನಮ್ಮ ದುಡ್ಡಿಲ್ಲ ಗೊತ್ತಾ? ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, 9 ದಿನದ ಕಾರ್ಯ ಮಾಡೋಕ್ಕೂ ದುಡ್ಡಿಲ್ಲ. ನಮ್ಮ ಅಣ್ಣ ಎಲ್ಲ ಇಸ್ಕೊಂಬಂದು 9 ದಿನದ ಕಾರ್ಯ ಮಾಡಿದ್ದೀವಿ. ಅಷ್ಟು ನಾವು ಅಂಥ ಪರಿಸ್ಥಿತಿಲಿದ್ದೀವಿ. ಆಗ ನಮ್ಮಪ್ಪ ಇಸ್ಕೊಂಡಿತ್ತೋ ಬಿಟ್ಟಿತ್ತೋ ಅದೆಲ್ಲ ನಮಗೆ ಗೊತ್ತಿಲ್ಲ. ನಮ್ಮನ್ನೇನು ನೀವು ಕೇಳ್ಕೊಟ್ಟಿಲ್ಲ, ನಮಗೆ ಈ ವಿಷಯ ಗೊತ್ತೇ ಇರಲಿಲ್ಲ. ಯಾವಾಗಲೂ ಬೇಕಾದರೆ ಕೊಡೋದು ಅದು ಇದು ಗೊತ್ತಿತ್ತು ಅಷ್ಟೇ, ನನಗಿವೆಲ್ಲ ಗೊತ್ತೇ ಇರಲಿಲ್ಲ. ಇವಾಗ ಬೇಕಾದರೆ ನಮ್ಮ ತಗಂತೂ ದುಡ್ಡಿಲ್ಲ. ನಮ್ಮನ್ನೇ ಮನೆಯಾಗ್ಲಾರ್ನೇ ಎಲ್ಲ ಕರ್ಕೊಂಡೋಗಿ ನಿಮ್ಮ ಮನೆಯಾಗ ಇಕ್ಕೆಮದಾದರೆ ಇಕ್ಕೆ ಬಿಡ್ರಿ, ನಮ್ಮ ತಗಂತೂ 1 ರೂಪಾಯಿ ದುಡ್ಡಿಲ್ಲ. ಏನಮ್ಮ ಇದು, ನೀವು ಹಿಂಗೆ ಹೇಳ್ತೀರಾ? 9 ದಿನದ ಕಾರ್ಯ ಆದಮೇಲೆ ಬರ್ರಿ ಅಂತ ಹೇಳಿ ಹೇಳ್ದಾಳು, ಹಿಂಗೆ ಮಾತಾಡೋದು ನೀನು? ಹಾಂ, ಒಳ್ಳೆ ಕೆಲಸದಾಗಿದ್ಯಾ, ನಿಮ್ಮಪ್ಪ ಓದ್ಸವ್ನೆ, ಕೊಡು ದುಡ್ಡ. ಚೆನ್ನಾಗೈತಪ್ಪ. ನಮ್ಮನ್ನೇನ ಕೇಳ್ಕೊಟ್ಟಿದ್ರೆ, ನಮ್ಗೇನ ಹೇಳಿದ್ರೆ, ನಮ್ಮ ಅಯ್ಯಪ್ಪಗೆ ದುಡ್ಡು ಕೊಟ್ಟಿದ್ರಿ ನೀವು ಅಂತ ಹೇಳಿ. ಹಾಂ, ಅಲ್ಲ ನಿಮ್ಗೇನಕ್ಕ ನೀವೇನು ನಮ್ಗೇನು ಹೇಳಿಲ್ಲ ಕೇಳಿಲ್ಲ, ಸುಮ್ಮನೆ ದುಡ್ಡು ಕೊಡ್ರಿ ಅಂತ ಹೇಳಿ ಇಷ್ಟೊಂದು ಆವಾಜ್ ಆಗ್ತಾ ಇದ್ದೀರಲ್ಲ. ನಮ್ಮನ್ನೇ ಕರ್ಕೊಂಡೋಗಿ ನಿಮ್ಮ ಮನೆಗೆ ಇಕ್ಕಳ್ರತ್ಲಾಗೆ ಸಂಬಳನ. ನಾವು ಹೇಳ್ತಾ ಇದೀವಿ ನಮ್ಮ ಕಷ್ಟ ನಮಗೆ, ನಾವು ಕಷ್ಟದಲ್ಲಿದ್ದೀವಿ ಅಂತ ಹೇಳಿ. ನಾವು ಯಾರಿಗೂ 1 ರೂಪಾಯಿ ಕೊಡೋಕ್ಕಾಗಲ್ಲ, ನಮ್ಮ ತಾಗ 1 ರೂಪಾಯಿ ದುಡ್ಡಿಲ್ಲ. ಅಲ್ಲ, ನೀವು ಏನು ಕಂಡು ಕೊಟ್ಟಿದ್ರಕ್ಕ? ನೀವು ಹೆಂಗೆ ಕೊಟ್ಟಿದ್ರಿ? ನೀವೇನೋ ಸಾಕ್ಷಿ ಆಧಾರ ಇಲ್ದಲೆ ನೀವು ಹೆಂಗೆ ಕೊಟ್ರಿ? ನೀವು ಕೊಟ್ಟಿದ್ದೀರೋ ಬಿಟ್ಟಿದ್ದೀರೋ ಅನ್ನೋದಕ್ಕೆ ಏನು ಸಾಕ್ಷಿ? ನಿಮ್ಮ ಹತ್ರ ಏನು ಸಾಕ್ಷಿ ಐತೆ ನಮ್ಮಪ್ಪನಿಗೆ ದುಡ್ಡು ಕೊಟ್ಟಿದ್ದೀವಿ ಅಂತ? ಏನಿಲ್ಲ, ನೀವು ಬರ್ದಿಟ್ಕೊಬಿಟ್ರೆ ನೀನು ಇವತ್ತು 50 ಲಕ್ಷ ದುಡ್ಡು ಕೇಳ್ತೀಯಪ್ಪ, ಅದನ್ನೆಲ್ಲ ಕೊಡೋಕ್ಕಾಗುತ್ತಾ? ಕೊಡೋಕ್ಕಾಗಲ್ಲ ತಾನೇ. ಹಂಗ ನಮ್ಗಂತೂ ಕೊಡೋಕ್ಕಾಗಲ್ಲಮ್ಮ. ನಮ್ಮನೆ ಕರ್ಕೊಂಡೋಗಿ ನಿಮ್ಮ ಮನೆಯ ಕೆಲಸಕ್ಕೆ ಇಕ್ಕೆ ಮಾತಾದ್ರೆ ಇಕ್ಕೆ ಬಿಡ್ರಿ ಅಷ್ಟೇನೆ. ನಾವು ಇರೋದು ಹೇಳ್ತೀವಿ ಅಕ್ಕ. ನಮ್ಮ ಅಪ್ಪಾಜಿ ಇವಾಗ ಅವರು ಅವ್ರ ಮನ್ಸಿಗೆ ಏನು ಬೇಜಾರಾಯ್ತೋ ಏನೋ ಗೊತ್ತಿಲ್ಲ. ಅವ್ರು ಸಾಲದಾರ್ ಕಟ್ಟಕ್ಕಂತ ನಮ್ಮ ಅಪ್ಪಾಜಿ ಅವರು ಹಿಂಗೆ ತೀರ್ಕೊಳ್ಳೋ ಅಂಥವ್ರಲ್ಲ, ನಮ್ಮ ಅಪ್ಪಾಜಿ ಹಿಂಗೆ ಮಾಡ್ಕೊಳ್ಳೋ ಅಂಥವ್ರಲ್ಲ. ಅವ್ರಿಗೇನೋ ನೋವಿತ್ತು ಒಳಗೆ, ಅದು ಅವ್ರಿಗೇನೋ ಬೇಸರ ಆಗಿತ್ತು, ಅದಕ್ಕೆ ಈ ರೀತಿ ಮಾಡ್ಕೊಂಡಿರೋದು ಬಿಟ್ಟರೆ ಅವ್ರು ಸಾಲದಾರ್ ಕಟ್ಟಕ್ಕೆ ಯಾವತ್ತೂ ಮಾಡ್ಕೊಂಡಿಲ್ಲ.
ಕಿರಮ್ಮ ಸಾಕು. ಅಲ್ಲ, ನಿಮ್ಮಪ್ಪ ಇಸ್ಕೊಂಡು ತಿಂದು ಹೆಂಗೆ ಇವತ್ತು ಮೋಸ ಮಾಡೋದ ಮನಿಯಾಳ? ಹಿಂಗೆ ನಮ್ದು 15 ಲಕ್ಷ ದುಡ್ಡು ಎಷ್ಟು ನಾವು ಕಷ್ಟಪಟ್ಟು ಕುಡ್ಕಿದೀವಿ ಗೊತ್ತೇ? ಇವತ್ತು 15 ಲಕ್ಷ ದುಡ್ಡು ಹೋಗೈತೆ ಅಂತಂದ್ರೆ ನಮಗೆ ನಿದ್ದೆ ಬರಲ್ಲ ಗೊತ್ತೇ? ರಾತ್ರಿ ಎಲ್ಲ ನಿಮ್ಮಪ್ಪ ಸತ್ತಾಗಿಂದನೂ ನಮಗೆ ನಿದ್ದೆ ಬರ್ತಾ ಇಲ್ಲ.
ಅಷ್ಟು ನಮಗೆ ಹಾಳು ಮಾಡಿಕ್ಕಿದ್ರಲ್ಲಮ್ಮ, ಇವಾಗ ನೋಡಿದ್ರೆ ಹಿಂಗೆ ಮಾತಾಡ್ತೀರಾ? ನಿಮ್ಮನ್ನು ಕರ್ಕೊಂಡು ಇಕ್ಕೊಂಡು ನಾವೇನು ಮಾಡಲಿ? ನಾವೇ ಕಷ್ಟ ಬೀಳ್ತಾ ಇದ್ದೀವಿ ಅಲ್ಲ. ಮನೆಯಾಗೆ ಎಲ್ಲನ ಖರ್ಚು ಮಾಡಿಬಿಟ್ಟು ನಿಮಗೂ ಗೊತ್ತೇ ಐತೆ ಕೊಟ್ಟಿರೋದೆಲ್ಲನ. ಕೊಡ್ತೀರಾ ಬಿಡು ನಮ್ಮ ಕೆಸರು ಅಂತ ಹೇಳಿ ಕೊಟ್ಟಿದ್ದಕ್ಕೆ ಈ ರೀತಿನೇ ಮಾಡೋದು ನೀವು. ಯಾರಿಗೆ ಆಗಲಿ ಹಿಂಗೆ ಮಾಡಿದ್ರೆ ಯಾರು ಉದ್ಧಾರ ಆಗಲ್ಲ ಕಣಮ್ಮ ನಿಜವಾಗ್ಲೂ. ಒಬ್ರದ್ದು ಇಸ್ಕೊಂಡು ತಿಂದು ಒಬ್ರಿಗೆ ಅನ್ಯಾಯ ಮಾಡಿದ್ದು ಯಾವತ್ತೂ ಒಳ್ಳೇದಾಗಲ್ಲ. ಮುಂದೆ ಮಕ್ಳು ಮರಿ ಮೊಮ್ಮಕ್ಳು ಕಾಲಕ್ಕನ ತಟ್ಟೆ ತಟ್ಟುತ್ತೆ ನಿಮಗೆ.
ಅಲ್ಲ, ಇವ್ರದೊಳೆ ಚೆನ್ನಾಗೈತಪ್ಪ. ಅಕ್ಕ, ನಾವು ಇರೋದು ಹೇಳ್ತಾ ಇದ್ದೀನಿ, ಸುಮ್ಮನೆ ಆಗ್ಲೆಲ್ಲ ನಮಗೆ ಗಲಾಟೆ ಮಾಡೋದು ಅದೆಲ್ಲ ಮಾಡಕ್ಕೆ ಬರಬೇಡ್ರಿ. ನಾವು ಸುಮ್ಮನೆ ಕಂಪ್ಲೇಂಟ್ ಮಾಡಿಬಿಡ್ತೀವಿ ನೋಡಿ. ನಮ್ಮ ಮಗಳು ಇವತ್ತು ಅವಳು ಕೆಲಸದಾಗಿರ್ಬೋದು, ಆದರೆ ಅವಳು ಇವತ್ತು ಎಷ್ಟು ಕಷ್ಟಪಟ್ಟು ಓದಿದಾಳೆ. ಕಷ್ಟಪಟ್ಟು ಒಂದೊಳ್ಳೆ ಇದಕ್ಕೆ ಹೋಗಿರೋದ್ರಿಂದ ಅವಳೇನು ನಮ್ಮಯ್ಯಪ್ಪೇನು ಅವಳನ್ನೇನು ಓದಿಸಿಲ್ಲ. ಅವಳು ಗೌರ್ಮೆಂಟ್ ಸೀಟು ಸಿಗ್ತವೆ ಅಂತೇಳಿ ಗೌರ್ಮೆಂಟ್ ಸೀಟ್ ತಗೊಂಡು ಅವಳು ಓದಿರೋದು. ಇವತ್ತು ಅವಳನ್ನು ಬಂದು ನೀವು ಹಿಂಸೆ ಮಾಡಿದ್ರೆ, ಕೆಲಸ ತಗೊಂಡಿದ್ಯಾ, ಕೆಲಸ ತಗೊಂಡಿದ್ಯಾ, ಕೊಡು, ನಿಮ್ಮಪ್ಪ ಸಾಲ ಮಾಡಿರೋದು ಕೊಡು ಕೊಡು ಅಂತ ಹೇಳಿ ಅವಳಿಗೆ ಹಿಂಸೆ ಮಾಡಿದ್ರೆ ನೀವು, ನಾವು ಇರೋದು ಹೇಳ್ತೀವಿ, ನಮ್ಮ ಕೈಲಂತೂ ಆಗಲ್ಲಕ್ಕ. ಥೂ, ಈಗ ಮೋಸ ಮಾಡಕ್ಕೆ ಮನ್ಯಾಳ ಎಷ್ಟು ದಿನದಿಂದ ಕಾತ್ಕೊಂಡಿಂದ ನಿಮ್ಮಪ್ಪಯ್ಯ. ಹಾಂ, ನಿನ್ನ ಓದ್ಸಿ ಅವನೇ, ಓದಿ ಕೆಲಸ ಕೊಡ್ಸೆ, ನನ್ನ ಮಗಳು ಓದಲಿ, ನನ್ನ ಮಗಳು ಓದಲಿ ಅಂತ ಹೇಳಿ ನಿನಗೆಲ್ಲ ಓದಕ್ಕೆ ಇಕ್ಕವನೆ. ಓದಕ್ಕೆ ಇಕ್ಕಿದ್ರು ನೀನು ಇವತ್ತು ಕೊಡ್ತಾ ಇಲ್ವಲ್ಲ, ನಾವು ಎಷ್ಟು ಕೇಳಿದ್ರು ಹೋಗು. ಹ್ಞೂ, ನೀವಂತೂ ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀರ. ನಾವು ಅಂದ್ಕೊಂಡಿದ್ದೇನು ನಿಮ್ಗೆ ಒಳ್ಳೇದಾಗಲ್ಲ. ಸುಮ್ಮನೆ ನಡಿಯಮ್ಮ, ಹೆಂಗಾದ್ರೂ ಮಾತಾಡ್ಕೊಳ್ಳೇಳು. ನೋಡಿ ಹೆಂಗೆ ಹೇಳ್ತಾರೆ, ಮಾನ ಮರ್ಯಾದೆ ಇದ್ರೆ ಸರಿ ಇವ್ರಿಗೆಲ್ಲನ. ಥೂ ಹೋಗು, ನಾವೇನೋ ಅನ್ಕೊಂಡಿದ್ವಿ ಅದೇನೋ ಆಯಿತು. ನಾನು 9 ದಿನದ ಕಾರ್ಯ ಆದಮೇಲೆ ಕೊಟ್ಟೆ ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ, ಕೊಡಲ್ಲ ಅಂತಾರಲ್ಲ ಮನೆಯಾಳ್ರು.
ನಮ್ಮ ನಮ್ಮ ತಾಗ ಇವಾಗ ಕೈಯಾಗ 1 ರೂಪಾಯಿ ದುಡ್ಡಿಲ್ಲ. ನಾವು ಆಡ್ಕೆಮರ್ ಮುಂದೆ ಸಾದ್ರಾಬಾರ್ದು ಅಂತ ಹೇಳಿ ನಾವಿವತ್ತು ಹೆಂಗೆ ಧೈರ್ಯವಾಗಿರಬೇಕು ಅಂತ ಅಂದ್ಕೊಂಡ್ರು ಇವಾಗ ಅಷ್ಟೊಂದು ದುಡ್ಡು ಕಳ್ಕೊಂಡು ಧೈರ್ಯನೇ ಬರೋಂಗಿಲ್ಲ. ಏನು ಮಾಡೋದು? ಆ ದುಡ್ಡೆಲ್ಲ ಎಲ್ಲಿಂದ ತಗೊಂಬರ್ಲಿ ಇವಾಗ ಅಮ್ಮಂಗಾಗೈತೆ.
ಏನು ಮಾಡೋಕ್ಕಾಗಲ್ಲ ಕಣಪ್ಪ, ಇವಾಗ ಅಂಗಡಿ ವ್ಯಾಪಾರನೇ ಮಾಡ್ಕೊಂಡು ಇವಾಗ ಸುಮ್ಮನೆ ಇರ್ಬೇಕು. ನಮ್ಮ ತಗಿ ಅಷ್ಟೇ ದುಡ್ಡಿದ್ದಿದ್ದು ಅದನ್ನ ಕುಡಿಕೊಂಡಿದ್ವಿ, ಆ ದುಡ್ಡು ಹೋತು. ಇವಾಗೇನು ಇವಾಗೇನು ನಮ್ಮ ತಗೇನಿಲ್ಲ. ಅವರು ಆಡ್ಕೆಂತಾರೆ ಅಂತ ಅವ್ರ ಮುಂದೆ ಸುಮ್ಮನೆ ಆ ರೀತಿ ಹೇಳ್ಕೊಂಡಿದ್ದಷ್ಟೇನೆ. ಯಾರಿಗೆ ಆಗಲಿ ಒಂದು 100 ರೂಪಾಯಿ ಕಳ್ಕೊಂಡ್ರೆ ಎಷ್ಟು ಮನ್ಸಿನಾಗೆ ಬೇಜಾರಾಗುತ್ತೆ. ಅಂಥದ್ರಾಗ 15 ಲಕ್ಷ ದುಡ್ಡು ನಂದು ಅಂತಂದರೆ ಬೇಜಾರಾಗಕ್ಕಿಲ್ಲ. ಮನೆ ಹಾಳಾಗಿ ಹೋದ, ನೆಗೆದು ಬಿದ್ದೋಗ, ಬೇವರ್ಸಿ ಇಸ್ಕೊಂಡು ಹಾಳಾಗೋದ. ಅವಳ ಮಗಳು ನೋಡು, ಎಲ್ಲ ಗೊತ್ತಿದ್ರು ಯಾವ ರೀತಿ ಹೇಳ್ತಾ ಇದ್ದಾಳೆ ಮಗಳು. ತೂ ದರಿದ್ರದವಳು. ಹೆಂಗೆ ಹೇಳ್ತಾಳೆ ನೋಡು, ನಮ್ಮ ಅಪ್ಪ ನಾನು ಓದ್ಸೇ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಅವ್ರ ಅಪ್ಪ ಯಾವ ಓದ್ಸಿರೋದು ಅವಳನ್ನೇನೆ. ಇವತ್ತು ಅಷ್ಟೊಂದು ಸಂಬಳ ತಾಂಬ್ತಾ ಇದ್ದಾಳೆ ಅಂದಮೇಲೆ ಅವಳು ಅವನೇ ಓದ್ಸಿರೋದು, ಕೊಡಲ್ಲ ನೋಡು. ಅದಕ್ಕೆ ಮತ್ತೆ ಯಪ್ಪ ಯಾರಿಗೂ 1 ರೂಪಾಯಿ ಕೊಡೋಕೆ ಹೋಗ್ಬಾರ್ದು ಈ ಕಾಲದಾಗೆ. ಕೊಟ್ರೆ ಈಗ ಹಿಂಗೆ ಸತ್ರೆ ಅವ್ರ ಹಿಂದೇನು ಹೋಗೋಕ್ಕಾಗುತ್ತೆ? ಹೋಗೋಕ್ಕಂತೂ ಆಗಲ್ಲ. ಈಗಳಪ್ಪ ಹೋಗಿ ಸುಮ್ಮನೆ ವರ್ಷಂತ ಗುದ್ದಾಡೋದು ಬೇಡ, ಏನೂ ಬೇಡ, ಸುಮ್ಮನೆ ಅಂತಾಗೆ ಚೆನ್ನಾಗಿ ಇತ್ಕೊಂಡು ಹೋಗೋಣ ನಡಿ.
ರೇಣುಕಮ್ಮ, ಹೋಗಿದ್ರನಮ್ಮ? ಈಗ ಹೋಗಿದ್ವಿ ಕಣಜ್ಜ. ಅವ್ರ ತಾಗ ಯಾತೊಂದು ರೂಪಾಯಿ ಇಲ್ವಂತೆ. ನಾವೇನು ಮಾಡೋಣ, ನಮ್ಮ ತಗಿಲ್ಲ. ನೀವೇನು ಕಂಡು ಕೊಟ್ಟಿದ್ರಿ, ಏನು ನಮ್ಮ ಅಪ್ಪಗೆ ದುಡ್ಡು ಕೊಟ್ಟಿದಿ ಅಂತ ಏನು ಸಾಕ್ಷಿ ಅಂತಾಳೆ ಅವ್ರ ಅಮ್ಮ ಅಮ್ಮಣಿ, ಅವ್ರ ಮಗಳು. ಹಂಗಂಬುತ್ತಿ ನಮ್ಮ ಅಪ್ಪಗೆ ಏನು ನೋಡಿ ಕೊಟ್ಟಿದ್ದೆ ನೀನು, ನೀನು ಕೊಟ್ಟಿದ್ದೆ ಎಂಬತ್ತಕ್ಕೆ ಏನು ಸಾಕ್ಷಿ ಎಂಬುತ್ತಿ. ಕೊಡಲ್ವಂತೆ, ಯಾರ್ದು 1 ರೂಪಾಯಿ ಕೊಡೋಕ್ಕಾಗಲ್ಲ, ನಮ್ಮನ್ನೇ ಕರ್ಕೊಂಡೋಗಿ ನಿಮ್ಮ ಮನೆಯಾಗ ಸಂಬ್ಳಕ್ಕೆ ಕೇಳ್ರಿ ಎಂಬುತ್ತಿ ಆ ಪಿಡ್ಲಿ. ಇದೊಳ್ಳೆ ಸಮಾಸ ಆತಲ್ಲಪ್ಪ ನಮಗಂತೂ. ಉಮ್ಲಿಲ್ಲ ತಿಮ್ಲಿಲ್ಲ, ಬರೇ ಕಂಡರ್ ಗೀಡು ಮಾಡಿದ್ದಾತು.
ಏನಪ್ಪ ನೋಡಿ, ಆ ವರ್ಷನ ಅಂಗಡಿ ತೆಗೆ ಅವನ್ ತಗೆ ಮಾತಾಡ್ಕೊಂಡು ಅಲ್ಲಿ ಒಂದು 10 ಜನ ಬಂದರೆ ಇಲ್ಲಿ ಒಂದು 5 ಜನ ಕಳ್ಸಪ್ಪ, ಹಿಂಗಾಗೈತೆ ನೋಡು, ನೀನೇ ನಮಗೆ ದಾರಿ ಮಾರ್ಗ ತೋರಿಸ್ಬೇಕು ಅಂತೇಳಿ ಅಂತ ಚೆನ್ನಾಗಿರೋಣ. ಎದ್ರಿ ಬದ್ರಿಗೆ ಚೆನ್ನಾಗಿ ಆತ್ಮವಿಶ್ವಾಸದಾಗಿ ಇತ್ಕೊಂಡು ಹೋಗೋಣ. ಚೆನ್ನಾಗಿ ಇತ್ಕೊಂಡು ಹೋದರೆ ಇಲ್ಲಿಗೆ ಒಂದು ಎರಡು ಜನ ಕಳಿಸ್ತಾನೆ, ನಿಂತಾಗ ಏನು ಐಟಮ್ ಇಲ್ಲ ಇಲ್ಲಿ ಕಳ್ಸಪ್ಪ ಅಂತ ಹೇಳ್ಕೊಂಡು ಒಂದು ಐದೈದು ಜನ ಕಳ್ಸಪ್ಪ, ನಿಮ್ಮ ಅಂಗಡಿಗೆ ಬರೋರ್ನ ಅಂದ್ರೆ ಸಾಕು, ಅವ್ನ ಹೆಂಗ ಚೆನ್ನಾಗಿರೋಣ. ಸುಮ್ಮನೆ ಅವನ ತಗೆ ಜಗಳ ಮಾಡ್ಕೊಂಬದ್ ಬೇಡ. ಇನ್ನು ನಮ್ಮ ಅಂಗಡಿನೇನೆ ಇವಾಗ ನಮ್ಗೆ ಆಧಾರ. ಅವಳನ್ನು ಬೇರೆ ಬಿಟ್ಟು ಬತ್ತಿ ಇವಾಗ ಲೋಪರ್ ಮುಂಡೆನ. ಅವಳು ಹೆಂಗೆ ಕೆಲಸ ಮಾಡಲ್ಲ ಏನಿಲ್ಲ, ಸುಮ್ಮನೆ ಚೇರ್ ಹಾಕೊಂಡು ಅಲ್ಲಿ ಕಿಸ್ಕೊಂಡು ಫೋನ್ ನೋಡ್ತಾ ಕುಕ್ಕಂತಾಳಲ್ಲಿ ಮುಂದೆ. ಅವಳನ್ನ ಕರ್ಕೊಂಬಂದು ಇವಾಗ ಹೆಂಗೆ ಕೆಲಸದಿಂದ ತೆಗ್ಯ ನಮ್ಮಂಗಾಗೈತೆ ಅವಳನ್ನ.
ಅಷ್ಟೇ ನೋಡಿ, ಇನ್ನು ವ್ಯಾಪಾರ ಮಾಡ್ಬೇಕು ಕಣಮ್ಮೋ ನಾವು. ದುಡ್ಡಿಲ್ಲ ಏನಿಲ್ಲ, ಇನ್ನು ದುಡ್ಡು 1 ರೂಪಾಯಿ ಇಕ್ಕೊಂಡು ನಾವು ನಮ್ಮ ತಗೆ 1 ರೂಪಾಯಿ ದುಡ್ಡಿದ್ರು ನಮ್ಮ ಹತ್ರನೇ ಇಕ್ಕೊಂಡು ಬುದ್ಧಿವಂತರಾಗ್ಬೇಕು. ಯಾರಿಗೂ ಕಂಡರ್ ಕೈ ಕೊಡಬಾರ್ದು. ಕಂಡರ್ ಕೈ ಕೊಟ್ರೆ ಈಗ ಇಷ್ಟೇ ನಮ್ಮ ಬಾಳು. ನಿಮ್ದು ಅಂಗಡಿನ ಐತಿ, ವ್ಯಾಪಾರನ ಮಾಡ್ತೀರಮ್ಮ, ನಾವೇನು ಮಾಡ್ಬೇಕು ಏನೋ. ನಾನು ನಮ್ಮ ಅಜ್ಜಿ, ನಮ್ಮ ಅಜ್ಜಿ ಅಂತ ಬಿಡತ್ತ. ಸಂಸಾರ ನಾನು ಹಾಕ್ಯಂಬ್ಲಿಲ್ಲ ಅಂತ ಗೋಳಾಡ್ತಾಳೆ. ಇನ್ನೇನು ಮಾಡೋಕ್ಕಾಗುತ್ತಮ್ಮ? ಹೋದನು ಹೋದ ಮನೆಯಾಳ, ಕಂಡರ್ ತಿಂದು ದುಡ್ಡಾರ ದುಡ್ಡು ಇಸ್ಕೊಂಡು ಹಾಳು ಮಾಡಿ ಬೆಂಕಿ ಹೋದ ಮನೆಯಾಳ ನನ್ನ ಮಗ. ಸುಮ್ಕಿರ, ಅವ್ರಿಗೇನು ಒಳ್ಳೇದಾಗಲ್ಲ. ನಮಗೆ ಎಷ್ಟು ಕಷ್ಟಪಟ್ಟು ದುಡ್ದು ಯಾರಿಗೇ ಆಗಲಿ ದುಡ್ಡು ದುಡ್ಡೇ ಕಣಮ್ಮ.
ಏನ ಕಣಜ್ಜ, ಒಂದು ಅರ್ಥ ಆಗಲ್ಲ, ಬೋಲ್ ಬೇಜಾರಾಗ್ಬಿಟ್ಟೈತೆ ನನಗಂತೂ. ನಾನೇನೋ ಕಾರ್ಯ ಆದಮೇಲೆ ಕೊಡ್ಬೋದು ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೆ, ಬೇಜಾರಾಗ್ಬಿಟ್ಟೈತಿ. ನಡಿಯಪ್ಪ ಹೋಗಣ ನಡಿ, ಅಂಗಡಿ ತಕ್ಕ ಹೋಗಿ ಅವ್ರ ಮಾತಾಡ್ಕೊಂಡಾನ ಚೆನ್ನಾಗಿರೋಣ. ಅಷ್ಟೇನೆ. ನೀನೇ ನಮಗೆ ಗಳಪ್ಪ ವ್ಯಾಪಾರದ್ದು ಅಂತ ಹೇಳಿ ಅವನ ಮಾತಾಡೋಣ. ಇನ್ನೇನು ಇವಾಗ ಅವನಿಗೆ ಸಖತ್ತಾಗುತ್ತೆ ಕಣಪ್ಪ ವ್ಯಾಪಾರ, ಅವನು ಮಾತಾಡಿಸ್ಕೊಂಡು ಸೆನಕ್ಕಿರನ.
ಅವನು ಒಪ್ಕೊಂಬಲ್ಲ ಕಣೆ, ಅವ್ನು ಮಾತಾಡ್ಸೋದೇ ಇಲ್ಲ. ನಾವು ಅಷ್ಟು ಬೇಜಾರ ಮಾಡಿದ್ದೀವಿ ಅವನಿಗೆ. ಅಷ್ಟೇ ಮಾತಾಡಿಸ್ಕೊಂಡು ಎಲ್ಲರ ತಗೋ ಚೆನ್ನಾಗಿ ಇತ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗ್ತೀವಪ್ಪ, ಯಾಕೆ ಇವೆಲ್ಲ ಬೇಡ ಅಂತ ಹೇಳಿ ಸುಮ್ಮನೆ ಚೆನ್ನಾಗಿ ಇತ್ಕೊಂಡು ಹೋಗೋಣ. ಚೆನ್ನಾಗಿ ಇತ್ಕೊಂಡು ಹೋದರೆ ಯಾವುದೂ ಇರೋದಿಲ್ಲ ಅಷ್ಟೇ. ಆರಾಮ ಸುಮ್ಮನೆ ಚೆನ್ನಾಗಿದ್ದರೆ ಯಾವುದಿಲ್ಲ. ಏನು ಮಾಡೋದು, ಬೋಲ್ ಬೇಜಾರಾಗೈತೆ, ದುಡ್ಡು ಹೋತಲ್ಲಪ್ಪ ಅಂತ. ನಮ್ಗೆ ಅದೇ ಇದ್ದಿದ್ದ ಆಧಾರ, ಇನ್ನೇನು ಇಲ್ಲ. ನಾವೊಂದು ಏನೋ ಒಂದು ನಂಬಿಕೆಗಿದ್ವಿ ಬಿಡಪ್ಪ, ಬತ್ತೈತೆ ದುಡ್ಡು ಅಂತ ಹೇಳಿ. ಏನಪ್ಪ ಇದು, ಅಯ್ಯಪ್ಪ, ಯಾರಿಗೂ ಕಷ್ಟ ಸುಖಕ್ಕಂದ್ರೂ 1 ರೂಪಾಯಿ ಕೊಡಬಾರ್ದು ಅನ್ನಿಸ್ತು. ನೀನು ಈಗ ಹಿಂಗೆ ಮಾಡಿದ್ರೆ ಯಾರು ಕೊಡ್ತಾರೆ? ಅವರು ಸತ್ರು ಮಕ್ಳು ಮರಿ ನಾನು ಒಪ್ಕೊಂಡು ಕೊಡ್ತೀವಿ ಅಂತ ಅನ್ಕೋಬೇಕು. ಇವಾಗ ಅದೆಲ್ಲ ಸುಳ್ಳಪ್ಪ. ಇವಾಗ ಸುಮ್ಮನೆ ನಮ್ಮ ದುಡ್ಡು ನಾವು ಇಕ್ಕೊಂಡು ಬುದ್ಧಿವಂತರಾಗಬೇಕು. ಇವಾಗ ಅವೆಲ್ಲ ಸುಳ್ಳು, ಕೊಡ್ತಾರೆ ಅಂತೇಳಿ. ಇವಾಗ ನೋಡಿ ನಮ್ದು ಹೋತು, ಅವ್ನೇನು ಹಿಡ್ಕೊಂಬಕ್ಕಾಗುತ್ತೆ? ಅವನೇನು ಬತ್ತಾ ನೀನು ಬಿಡಪ್ಪ, ಇನ್ನೊಂದು 2 ದಿವಸ ಬಿಟ್ಟು ಕೇಳೋಣ ಗೊತ್ತಾ ನಿಂಬಕ್ಕೆ. ಇನ್ಯಾವ ಸರ್ಸ್ಬಿಟ್ರೆ ಅವನೇನೇನು ಬೋರಲ್ಲ. ಇಲ್ಲಿಗೆ ಮುಗೀತು ಕೊನೆ ಅಷ್ಟೇ ಇವತ್ತು.
ದುಡ್ಡು ಕೊಡ್ತಾರೆ ಅಂತ ಒಂದು ನಂಬಿಕೆಗಿದ್ವಿ, ಕೊಡಲ್ಲ ಅಂತೆ. ಇಲ್ಲ ಅಂತಾರೆ. ಏನು ಮಾಡಲಿ ಅದಕ್ಕೇನೆ. ಇನ್ನೇನು ನಮ್ದು ಅಂಗಡಿ ವ್ಯಾಪಾರನೇ. ಇನ್ನೊರ್ಸನ ಹತ್ರ ಮಾತಾಡಿಸ್ಕೊಂಡು ಇನ್ನು ಈಗಳಪ್ಪ ಅಲ್ಗೊಂದು 10 ಜನ ಬಂದ್ರೆ ಇಲ್ಗೊಂದು 5 ಜನ ಕಳಿಸು ಅಂತ ಹೇಳಿ ಮಾತಾಡ್ಕೋಬೇಕದಲ್ಲಿ. ಚೆನ್ನಾಗಿ ಇತ್ಕೊಂಡು ಹೋಗೋಣ ಕಣಪ್ಪ, ಹಿಂಗೆ ಆಗೈತೆ ಕಣೋ ವರ್ಷ ಅಂತ ಹೇಳಿ ಹೇಳೋಣ ಅಂತ ಇದ್ದೀನಿ, ಮಾತಾಡೋಣ ಅವನ ಜೊತೆ ಚೆನ್ನಾಗಿರೋಣ ಅಂತ ಅನ್ಕೊಂಡಿದ್ದೀನಿ. ನೋಡ್ತಾ ಇರಿ, ಇನ್ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.